ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೇವಿ ನೋಡ್ರಿ. ನೀವು ಆರಾಮದಿರಿ ಅಂತ ಅನ್ಕೊಳತ್ತೇನೆ ರೀ. ಎಲ್ಲರಿಗೂ ತುಳಸಿ ಲಗ್ನದ ಶುಭಾಶಯಗಳು ರೀ. ನಿಮ್ಮ ಮನೆ ಒಳಗೆ ತುಳಸಿ ಲಗ್ನ ಯಾವ ರೀತಿ ಮಾಡ್ತೀರಿ ಅಂತ ಕಮೆಂಟ್ ಮೂಲಕ ತಿಳಿಸ್ರಿ. ಆ, ಮಹಾಲಿಂಗಪುರದಿಂದ ನೇತ್ರಾವತಿ ಅನ್ನೋರು ಅವ್ರ ಮಕ್ಕಳಿಗೆ ಹಾಯ್ ಹೇಳಂತಂದು ಕಮೆಂಟ್ ಹಾಕಿದ್ರಿ. ಹೆಸರು ಚಂದನ್ ಮತ್ತು ಜಗನ್. ಹಾಯ್ ಪುಟ್ಟ, ನಿಮ್ಮ ಮುಂದಿನ ಭವಿಷ್ಯ ಎಲ್ಲ ಒಳ್ಳೇದಲ್ಲ ಅಂತಂದು ಆ ಭಗವಂತನ ಅಂತ ಕೇಳ್ಕೊತೀನಿ. ಲತಾ ಅನ್ನೋರಿಗೆ ಹಾಯ್ ಹೇಳಂತ ಕಮೆಂಟ್ ಬಂದಿತ್ರಿ. ಲತಾ ಅವ್ರಿಗೆ ಹಾಯ್ ರೀ, ನಿಮಗೂ ಆ ದೇವ್ರು ಒಳ್ಳೇದು ಮಾಡಲಿ. ರತ್ನ ಅನ್ನೋರು ಅದಿತಿ ಅವ್ರಿಗೆ ಹಾಯ್ ಹೇಳಂತ ಕಮೆಂಟ್ ಹಾಕಿದ್ರಿ. ಅದಿತಿ ಅವರೇ ಹಾಯ್ ರೀ. ಆ, ಲಕ್ಷ್ಮಿ ಅನ್ನೋರು ಅವ್ರ ತಮ್ಮ ಹುಬ್ಳಿ ಒಳಗೆ ಇರ್ತಾರಂತ್ರಿ, ಅವ್ರ ಹೆಸರು ಕಿರಣ್ ಅಂತ. ಅವ್ರಿಗೆ ಹಾಯ್ ಹೇಳಂತ ಕಮೆಂಟ್ ಹಾಕಿದ್ರಿ. ಹಾಯ್ ರೀ ಕಿರಣ್ ಅವರೇ, ನಿಮಗೂ ಆ ದೇವರೆಲ್ಲ ಒಳ್ಳೇದು ಮಾಡಲಿ ರೀ. ರೇಣುಕಾ ಅವ್ರಿಗೆ ಹಾಯ್ ಹೇಳಂತ ಕಮೆಂಟ್ ಬಂದಿತ್ತು. ರೇಣುಕಾ ಅವರೇ ಹಾಯ್ ರೀ. ಆ, ನಿರ್ಮಲಾ ಅನ್ನೋರಿಗೆ ಹಾಯ್ ಅಂತ ಹೇಳಂತ ಕಮೆಂಟ್ ಬಂದಿತ್ತು. ಹಾಯ್ ನಿರ್ಮಲಾ ಅವರೇ, ನಿಮಗೂ ಎಲ್ಲ ದೇವ್ರು ಒಳ್ಳೇದು ಮಾಡಲಿ. ಇನ್ನೊಬ್ರು ರೇವತಿ ಬಳ್ ಆ, ರೇವತಿ ಅವ್ರದ್ದು ಇವತ್ತು ಬರ್ತಡೇ ಐತಂತ್ರಿ. ಅವ್ರ ಅಕ್ಕಾರು ರೇವತಿಗೆ ವಿಶ್ ಮಾಡಂತಂದು ಕಮೆಂಟ್ ಹಾಕಿದ್ರಿ. ಹುಟ್ಟುಹಬ್ಬದ ಶುಭಾಶಯಗಳು ರೇವತಿ ಅವರೇ, ನಿಮ್ಮ ಮುಂದಿನ ಭವಿಷ್ಯ ಎಲ್ಲ ಒಳ್ಳೇದಾಗ್ಲಿ ಅಂತ ಭಗವಂತನಂತ ಕೇಳ್ಕೊತೇನೆ ರೀ. ಅನ್ನಪೂರ್ಣ ಅನ್ನೋರು ಆ, ಅವ್ರ ಮಗಳದ ನಿನ್ನೆ ಬರ್ತಡೇ ಐತೆ ಅಂತ ಕಮೆಂಟ್ ಹಾಕಿದ್ರಿ, ವಿಶ್ ಮಾಡಂತ ಹೇಳಿ. ಆ, ಹುಟ್ಟುಹಬ್ಬದ ಶುಭಾಶಯಗಳು ಐಶ್ವರ್ಯ, ನಿನ್ನ ಮುಂದಿನ ಭವಿಷ್ಯ ಎಲ್ಲ ಒಳ್ಳೇದಾಗ್ಲಿ ಅಂತ ಭಗವಂತನ ಅಂತ ಕೇಳ್ಕೊಂತೀನಿ ಪುಟ್ಟ. ಆ, ಆಮೇಲೆ ಪದ್ಮಾವತಿ ಅನ್ನೋರು ಹುಬ್ಳಿಲಿಂದ ರೀ, ಅವ್ರ ಸಂಜು ಅನ್ನೋರಿಗೆ ಹಾಯ್ ಹೇಳಂತ ಕಮೆಂಟ್ ಹಾಕಿದ್ರಿ. ಹಾಯ್ ಸಂಜು ಅವರೇ, ನಿಮಗೂ ಆ ಭಗವಂತ ಎಲ್ಲ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೇನೆ ರೀ. ಹರ್ಷಿತ್ ಅಂತ ಹೇಳಿ ಅವ್ರ ಮಗಳು ರೀ, ಅವ್ರಿಗೆ ಹಾಯ್ ಹೇಳಂತಂದು ಕಮೆಂಟ್ ಬಂದಿತ್ತು ರೀ. ಹಾಯ್ ಹರ್ಷಿತಾ, ನಿಮಗೂ ಆ ದೇವರೆಲ್ಲ ಒಳ್ಳೇದು ಮಾಡಲಿ ಅಂತಂದು ಕೇಳ್ಕೊತೇನೆ ರೀ. ನರಗುಂದದಿಂದ ಸಿಮ್ರನ್ ಅವರು ಅವ್ರ ಮಕ್ಕಳಿಗೆ ಹೆಸರು ತಗೋ ಅಂತ ಹೇಳಿದ್ರಿ. ತನಾಜ್, ರಿಜಾ ಮತ್ತು ಅಪ್ಸಾ ಅವರಿಗೆ ಹಾಯ್ ರೀ, ನಿಮ್ಮ ಮುಂದಿನ ಭವಿಷ್ಯ ಎಲ್ಲ ಒಳ್ಳೇದಾಗಲಿ ರೀ. ರಾಜಶೇಖರ್ ಅನ್ನೋರು ಅವ್ರ ಮಗಳ ವೈಷ್ಣವಿಗೆ ಹಾಯ್ ಹೇಳಂತ ಕಮೆಂಟ್ ಮಾಡಿದ್ರಿ. ವೈಷ್ಣವಿ ಪುಟ್ಟ ಹಾಯ್, ನಿನ್ನ ಮುಂದಿನ ಭವಿಷ್ಯ ಎಲ್ಲ ಒಳ್ಳೇದಾಗಲಿ ಅಂತಂದು ಆ ಭಗವಂತನ ಅಂತ ಕೇಳ್ಕೊತೇನೆ ರೀ. ಈ ಕಮೆಂಟ್ ಎಲ್ಲರಿಗೂ ನಿಮ್ಮ ಮೂಲಕ ತಲುಪಿದ್ರೆ ಒಂದು ಕಮೆಂಟ್ ಹಾಕ್ರಿ, ನನಗೂ ಖುಷಿ ಆಕತ್ರಿ. ಬರೀ ಇವತ್ತಿನ ಕತೆ ಶುರು ಮಾಡೋಣ್ರಿ. ಇವತ್ತು ತುಳಸಿ ಲಗ್ನ ಅಲ್ರಿ, ಹಾಗಾಗಿ ನಾವು ಹೋಳ್ಗೆ ಅಡಿಗೆ ಹಿಡಿತೀವಿ ರೀ ತುಳಸಿ ಕಟ್ಟಿಗೆ ರೀ. ಹಾಗಾಗಿ ಈಗ ಬ್ಯಾಳೆಗೆ ಕುದಿಯಕ್ಕೆ ಹಾಕೀನಿ ರೀ. ಆಮೇಲೆ ಹೋಳ್ಗೆ ಅದು ಮಾಡ್ಬೇಕು ರೀ, ಬದ್ನಿಕಾಯಿ ಪಲ್ಯ ಮಾಡ್ಬೇಕು, ಅನ್ನ ಸಾರು ಎಲ್ಲ ಆಗ್ಬೇಕು ರೀ ಅಡಿಗೆ. ಆ, ನೋಡ್ರಿ ಇವತ್ತಿನ ಕತೆ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಯಾರು ಹೊಸ ನಮ್ಮ ಚಾನಲ್ ನೋಡಾತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೋರಿ. ನಮ್ಮ ಕಮಲಕ್ಕನ ಮನೆ ಕತೆಗೆ ಸಪೋರ್ಟ್ ಮಾಡ್ಬೇಕಂತ ಕೇಳಾಕತ್ತೀನಿ ರೀ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೋರಿ.
ಎಷ್ಟು ಹಾಕಿದಿ ಕಮಲವ್ವ ಬ್ಯಾಳಿಗೆ?
ಸರ ಸರ ಹಾಕ್ತೀವಲ್ರಿ ಅತ್ತೇರ, ದೊಡ್ಡ ಗ್ಲಾಸಲ್ಲೇ ಒಂದು ಗ್ಲಾಸ್ ಹಾಕೀನಿ ಬ್ಯಾಳಿಗೆ. ನೀನು ನಿಮ್ಗೆ ಕೇಳಿದ್ರಿ ಒಂದು ಗ್ಲಾಸ್ ಹಾಕಂತಂದಿದ್ರಿ ನೀವು.
ನೋಡುವ, ನನಗೆ ಲಕ್ಷಕನ ಇಲ್ಲಿ ನೋಡಿ ಹೇಳಿದ್ದು. ಸಾಕ, ಯಾರು ತಿಂತಾರ ಏನು, ಹಗ್ಲೆಲ್ಲ ತಿನ್ನೋದಿಲ್ಲ ಏನಿಲ್ಲ ಮಕ್ಳೇ ಸಂಜಿಕಲ್ಲ. ಇದನ್ನ ಮಾಡೋದು ಈಗ ಎಲ್ಲ ನೀವು ಹುಣಗ ಪಣಗ ಸಜ್ಜು ಮಾಡಿ ಇಟ್ಕೊಂಡ್ರೆ ಅಂದ್ರೆ ದೌಡ ಅಡಿಗೆ ಕತೆ. ಇರ್ಲ, ಒಂದ ಗ್ಲಾಸ್ ಸಾಕು.
ಅತ್ತೇರ ಒಂದು ಗ್ಲಾಸಿಗೆ ಒಂದು ಪೂರ ಒಂದು ಬೆಲ್ಲ ಹಾಕೇನಿ ನೋಡ್ರಿ, ತೆಪ್ಪೇರೆ ರೀ.
ಸಾಕಾವ, ಭಾಳ ಬಾಯಾಗ ಸಿಹಿ ಆದ್ರೂ ಹೋಗೋದಿಲ್ಲ. ಸಾಕ ಒಂದು ಗ್ಲಾಸಿಗೆ ಒಂದು ಗ್ಲಾಸ್. ಹಂಗೆ ಕುದ್ದಾವ ಅವು ಬ್ಯಾಳಿ?
ಹ್ಞೂ ಅತ್ತೇರ, ನೋಡೇನ್ರಿ. ಬ್ಯಾಳಿ ಹಿಂಗೆ ಕೈಯಾಗ ಹಿಸಿಗೆ ನೋಡಿದ್ದೆ, ಒಡೆದಿದ್ದು ರೀ ಬ್ಯಾಳಿ, ಹಾಗಾಗಿ ಬೆಲ್ಲ ಹಾಕಿದ್ನಿ ರೀ.
ಒಂದೊಂದು ಸಣ್ಣ ದೊಡ್ಡ ಬ್ಯಾಳೆ ಅದಾವಲ್ಲ, ಒಂದೊಂದು ಕುದೀತಾವ, ಒಂದೊಂದು ಕುದಿದಿಲ್ಲ ಅವ, ಅದಕ್ಕೆ ಕೇಳಿದ್ನಿ.
ಇಲ್ಲ ಅಲ್ರಿ ಅತ್ತೇರ, ನಾನು ಸಣ್ಣ ಬ್ಯಾಳಿ ಅವು ಮೊನ್ನೆ ಊರಿಗೆ ಹೋಗಿದ್ರಲ್ಲ, ಬೇರೆ ಅರಿಶೆ ಇಟ್ಟೆ ನಾಡಿ ದೊಡ್ಡವು ಸಣ್ಣ.
ಯವ್ವ ಚಲೋ ಆತು ಬಿಡು. ಲಕ್ಷ್ಮವ್ವ ಎಲ್ಲಿ ಹೋದ್ಲು?
ಜಳಕಕ್ಕೆ ಹೋಗ್ಯಾರ್ರಿ ಅತ್ತಿಯಾರ ಅವ್ರು.
ಹೌದನ? ಹ್ಞೂ, ಆತ ಪೂಜೆ ಮಾಡಕ್ಕೆ ಹೇಳ್ಬಿಡ ಆಕಿಗೆ, ನಿಂದು ಒಳಗೆ ಕೆಲಸ ಐತಿ.
ಹ್ಞೂ ರೀ, ಮಾಡ್ತಾರಂತ ಆಡ್ರಿ ಅವ್ರು. ಜಳಕನ ಜಳಕ ಮಾಡಿ ಪೂಜೆ ಮಾಡ್ತೀನಿ ಆಡ್ರಿ ವೈನ್ಯಾರ ಅಂತಂದು ಹೇಳ್ಯಾರ ಆಡ್ರಿ ಅವ್ರು.
ಇಳು ಬಿಡು ಕಮಲವ್ವ, ಅದನ್ನ ಬೆಲ್ಲ ಎಲ್ಲ ಕರಗೈತಿ, ಇಳು ಬಿಡು.
ಹ್ಞೂ ರೀ ಅತ್ತಿಯಾರ.
ಲೇ ಆರಿಸ್ತೀನ, ಹಾಲು ಕಾಯಕ್ ಇಡ್ತಿ?
ಹಾಲು ಕಾಸುನ್ ತಡ್ರಿ ಅತ್ತಿಯಾರ, ಬಿಸಿಲು ಭಾಳ ಐತಿ.
ಎಲ್ಲ ಅಲ್ಲಿಗೆ ಬರ್ತೈತು ಸಂಜೆ ಮುಂದೆ ಅಂದ್ರು. ಈಗ ಎಷ್ಟು ಟೈಮ್? ಹನ್ನೆರಡರ ಮ್ಯಾಗ ಒಂದು ಗಂಟೆ ಆತನೆ.
ಎರಡುವರೆ ಆಗಿರ್ಬೇಕ್ರಿ ಅತ್ತಿಯಾರ. ಅಂದ್ರೆ ಹುಣ್ಗ ಗಿನ್ಗ ಮಾಡಿ ಒಟ್ಟು ಹೋಳ್ಗಿಗೆ ಸಜ್ಜು ಮಾಡಿದ್ವಿ ಅಂದ್ರಿ, ಇದು ಮ್ಯಾಗಿನ ಕೆಲಸ ಒಟ್ಟು ಮಾಡಿ ಒಂದು ಎರಡು ಚರಿಗೆ ಜಳಕ ಮಾಡಿ ಮತ್ತು ಹೋಳ್ಗೆ ಮಾಡಿದ್ರ ಆತಂತ್ರಿ.
ಯಾಕಾಗೈತಿ ಇಲ್ಲಿಂದ ಮತ್ತೆ ಜಾಕ ಮಾಡ್ತಿ? ಏ, ಬಾಂಡೆ ಅವನೇನು ತಿಕ್ಬೇಡ್ರಿ, ಈಗ ಕುಡಿಸಿಡ್ರಿ. ಸಂಜೆ ಮಾಡಿ ಪೂಜೆ ಗೀಜೆ ಆತಂದ್ರ ಒಮ್ಮೆ ತಿಕ್ಕಿರಂತ. ಹೊಳ ಬಳ ಯಾಕೆ ಜಕ ಮಾಡ್ತಿ?
ತಾಳ್ರಿ ಅತ್ತಿಯಾರ, ಹಂಗಾರ ಪೂಜೆ ಸ್ವಲ್ಪ ದೌಡ ಮಾಡ್ಬಿಡೋಣ ರೀ ನಾಲ್ಕು ಗಂಟೆ ಸಂದ್ರ. ಅಂದ್ರೆ ಸುಮ್ಮನೆ ಮತ್ತು ಎಲ್ಲಾರು ಮನ್ಯಾಗ ಅವರು ಮಾಡುವರ್ರಿ, ಹಂಗಾಗಿ ದೌಡ್ ಪೂಜೆ ಮಾಡಿ ಒಟ್ಟು ಉಡಿ ತುಂಬಿಟ್ರೆ ಐದು ಮಂದಿಗೆ ಮುಗಿತೈತ್ರಿ ಅತ್ತಿಯಾರ ಪೂಜೆ ರೀ.
ಅಷ್ಟ್ ಮಾಡ್ರಿ ಹಂಗಾರ. ಈಗ ಒಂದ್ ಎರಡು ಒಂದೂವರೆ ಎರಡು ಗಂಟೆ ಅಂತಂದ್ರ ಹೋಳ್ಗಿ ಅನ್ನ ಬದ್ನಿಕಾಯಿ ಪಲ್ಯ ಎಲ್ಲ ಮಾಡಿ ಸಜ್ಜು ಮಾಡ್ರಿ. ಸಜ್ಜು ಮಾಡಿ ಅಲ್ಲಿ ಹೊರಗಿಂದ ಒಟ್ಟು ತುಳಸಿ ಕಟ್ಟಿದ್ದು ಎಲ್ಲಾನು ಸಜ್ಜು ಮಾಡ್ರಾಗ ನಾಲ್ಕು ಆಕತಿ. ಬಡ ಬಡ ಪೂಜೆ ಮಾಡಿ ಎಡಿ ಹಿಡಿದು ಒಂದ್ ಐದು ಮಂದಿನ ಕರೆದು ಇದನ್ ಮಾಡ್ರಿ, ಆ, ಉಡಿ ತುಂಬಿಡ್ರಿ ಹಂಗಾರ.
ಹಂಗಾರ ಹುಣ್ಗಾರ ರುಬ್ಬಿ ಹೋಳ್ಗಿ ಅನ್ನ ಪಲ್ಯ ಸಾರೆಲ್ಲ ಮಾಡಿಬಿಡ್ಲ್ಯಾರ ಅತ್ತಿಯಾರ?
ಎಡಿ ಪೂರ್ತಕ ಮಾಡಿ ಈಗ ಹೋಳ್ಗಿನ ನಾಲ್ಕು, ಒಳಗ ಅಲ್ಲ ದೇವ್ರ ಮನ್ಯಾಗ ಎರಡು, ಹೊರಗೆ ತುಳಸಿ ಕಟ್ಟಿಗೆ ಮಾಡ. ಆ, ಎಡಿನ ಅಲ್ಲಿ ಎರಡು ಇಲ್ಲಿ ಎರಡು, ಒಂದು ನಾಲ್ಕು ಮಾಡು ಹೋಳ್ಗಿ. ಆಮೇಲೆ ಬಿಸಿಯವು ಎಲ್ಲಾರು ಊಟ ಕುಂತಾಗ ಮಾಡಿ ಅಂತ.
ಹ್ಞೂ ರೀ ಅತ್ತಿಯಾರ, ಹಂಗಾರೆ ಎಡಿ ಪೂರ್ತಕ್ ನಾಲ್ಕು ಹೋಳ್ಗೆ ಮಾಡ್ತೇನೆ ನೋಡ್ರಿ.
ಹ್ಞೂ ಹ್ಞೂ ಅಷ್ಟು ಮಾಡು.
ಹುನುಗುನ ತಯಾರಾತ್ ನೋಡ್ರಿ ಅತ್ತಿಯಾರ.
ಆತ ಹಂಗಾರ ಸಾರಿಗೆ ಒಂದು ಒಗ್ಗರಣೆ ಹಾಕು, ಪಲ್ಯ ಮಾಡು, ಆ, ಅನ್ನಕ್ಕಿಡು, ಎಲ್ಲ ಅಲ್ಲಿಗೆ ಬರ್ತೈತೆ ಅಡುಗೆ ಮಾಡೋದು.
ರೀ ಅತ್ತಿಯಾರ, ಒಂದು ಐದು ಬದ್ನಿಕಾಯಿ ಹಚ್ಚಿದ್ನಿ ರೀ, ಪಲ್ಯ ಹಾಕತ್ತಲ್ರಿ?
ಇವ ಸಾಕುವ, ಯಾರು ಏರಿಸ್ ತಿನ್ನುವರಿಲ್ ಕಮಲವ, ಸಾಕ ರಗಡಕತಿ. ಚೆನ್ನಾಗಿದ್ದು ಬಿಡ್ಬೇಕಿಲ್ಲ ಕಮಲವ ಅದನ್ನ.
ತಡ್ರಿ ಅತ್ತಿಯಾರ, ಇನ್ನೂ ಸ್ವಲ್ಪ ನೀರು ಐತ್ರಿ. ಕಿಚ್ಚಿಗೆ ಸ್ವಲ್ಪ ಉಮ್ಗಳ್ತಂದ್ರ ಬಳ ಬಳ ಆಕತ್ರಿ ಅನ್ನ, ಮತ್ತು ನೀರು ಕಿಚ್ಚ ತಡಿದಿಲ್ರಿ, ಬಿಸಿಲು ಐತೆ ತಡ್ರಿ ಅತ್ತಿಯಾರ ಇರುವಲ್ ತಕ.
ಹಿಟ್ಟು ಮಸ್ತ್ ಹೊಸ ಆಗೈತಾಳ, ದೌಡನಾದ ಇಟ್ಟಿದ್ದೇನ ಕಮಲವ?
ಹ್ಞೂ ರೀ ಅತ್ತಿಯಾರ, ಬ್ಯಾಳೆ ಗಿಡಕ್ಕಿನ ಮುಂಚೆಕ ಹಿಟ್ಟು ಹಿಟ್ಟು ಬ್ಯಾಳೆಗಿಟ್ನೆ ರೀ. ಅಂದಲ್ಲೇ ಹಿಟ್ಟು ನೆನ್ದತ್ತಲ್ರಿ ಅಂತ ಚಲೋ ಆಗೈತ್ರಿ, ಕೈಯಾಗ ಹದ ಆಗೈತ್ರಿ ಹಿಟ್ಟು.
ಇವು ಹೋಯ್ತ ಹಿಂದಕ್ಕ ಸರ್ಸಿಟ್ಟೆನ ಕಮಲವ?
ಹ್ಞೂ ರೀ ಅತ್ತಿಯಾರ, ಸುಳ ಕಾಲ ಕಾಲಾಗಕತ್ತಾಳ್ರಿ ಅಡಿವು, ಅಲ್ಲೇ ಇಟ್ಟಿದ್ದೆ ಚಲೋ ಆತಾಳ್ರಿ.
ಹಾಕ್ಲೇನ ಕಮಲವ?
ಇಲ್ಲ ರೀ ಅತ್ತಿಯಾರ, ಕುಂತಿರ್ ಕುಂದಿರ್ರಿ, ಮತ್ತು ನಿಮ್ಗೆ ಪಾಪ ಉಗ ಅದು ಬಡದ್ರ ಮೊದ್ಲ ಕೈ ತ್ರಾಸ ಆಕತಿನ, ಹೊಳೆಸಿ ಹಾಕ್ತೇನೆ ರೀ ಅತ್ತಿಯಾರ. ತೆಗಿಲ್ಲ ರೀ ಅತ್ತಿಯಾರ ಹೋಳ್ಗಿನ?
ಹ್ಞೂ, ತೆಗೆದು ಬಿಡುವ, ಬಂದೈತಿ. ಸಾಕ ಕಮಲವ ಹೋಳಿಗೆ, ಮಮ್ಮ ಉಣ್ಣು ಮುಂದೆ ಬಿಸಿ ಮಾಡಿ ಅಂತ. ಆ, ಎಡಿ ಪುರ್ತಕಲ್ಲ ಸಾಕ್ ಬಿಡು. ಅದೊಂದು ಬೇಸಿಗೆ ತೆಗೆದು ಸಾರಿಗೆ ಒಂದು ಒಗ್ಗರಣೆ ಹಾಕ್ಬಿಡು.
ಹ್ಞೂ ರೀ ಅತ್ತಿಯಾರ.
ಕಟ್ಟಿನ ಸಾರ ಮಾಡಿದೆ?
ಹ್ಞೂ ರೀ ಅತ್ತೀರ, ಕಟ್ಟು ಮತ್ತು ಬಾ ಬಂದಿತ್ತು, ಹಂಗಾಗಿ ಕಟ್ಟಿನ ಸಾರ ಮಾಡಿದೆ. ಚಿಗವರು ಜೀವದಾರಲ್ರಿ, ಏನು ಟಮಾಟಿ ಸಾರು ಮತ್ತು ನೀನೇನು ಉಂಡಾರ, ಮಣ್ಣಿನ ಬಂದಾಗ ಮಾಡಿತ್ತು, ಹಂಗಾಗಿ ಕಟ್ಟಿನ ಸಾರ ಮಾಡಿದೆ ರೀ ಅತ್ತಿಯಾರ.
ಹ್ಞೂ, ಚಲೋ ಆತ್ ಬಿಡುವ. ಕಟ್ಟಿನ ಸರಿ ಬಾ ಜೀವಕ್ಕಿ, ನಿನ್ನ ಕೈಯನ್ ಸಾರಾಗಿ ಅಂಕರ ಬಾ ಜೀವದಾಕಿ. ಕಟ್ಟಿನ ಯಾಕ ತೆಗ್ದಿ ಅಲ್ಲ, ಹಾಕಿ ಬಿಡ್ಬೇಕಿಲ್ಲ ಅದೊಟ್ಟು.
ನಾನು ಕಟ್ಟು ಭಾಳ ಆಕತನ ಅಂತಂದು ತೆಗದ್ನ್ಯಾರ ಅತ್ತಿಯಾರ. ಇನ್ನು ಇದೊಟ್ಟು ಹಾಕ್ಬಿಡ್ಲ್ಯಾ ರೀ ಸಾರಿಗೆ?
ಅಯ್ಯ, ಮತ್ತೆ ಹಾಕ್ಬಿಡು ಕಟ್ಟೆ, ಸುಮ್ಮನೆ ಯಾಕೆ ಕೆಡಿಸ್ತಿ? ಅದೇನು ಭಾಳ ಇಲ್ಲ, ಅದೊಟ್ಟು ಹಾಕ್ಬಿಡು ಕಟ್ಟೆ.
ಹ್ಞೂ ರೀ ಅತ್ತಿಯಾರ, ನಾ ಭಾಳ ಆಕತನ ಅಂತ ತೆಗದ್ನಿ ರೀ. ಹಾಕ್ತೀನಿ ತೋರಿ ಅತ್ತಿಯಾರ ಇದೊಟ್ಟು ಕಟ್ಟು.
ಏನಿ?
ಜಾಕಾತ ರೀ ಸಿಗೋರ?
ಹ್ಞೂ ರೀ, ಜಳಕಾತು, ಒಳಗಿನ ಪೂಜೆನೂ ಮಾಡೇನ್ರಿ ವೈನಿ.
ವಾ, ಚಲೋ ಆತ್ ಬಿಡ್ರಿ, ಅನುಕೂಲ ಆತ್ರಿ ನಂಗೂ ಒಂದು ಪೂಜೆ ಮಾಡಿದ್ರಲ್ಲ. ಕುಂದ್ರಿ ಚಿಗವ್ರ, ಚಾ ಮಾಡ್ಕೊಡ್ತೇನೆ ರೀ.
ಬ್ಯಾಡ್ರಿ ವೈನಿ, ಆಗಲೇ ಕುಡ್ದೇವಿ, ಹೊಳಮಳ ಏನು ಬ್ಯಾಡ್ರಿ. ಏನಾರು ಇದ್ರೆ ಹೇಳ್ರಿ ವೈನಿ, ಕೆಲಸ ಮತ್ತೆ ನಾ ಮಾಡ್ತೇನೆ.
ಇಲ್ಲ ಆಡ್ ಚಿಗವ್ರ, ಎಲ್ಲ ಆತ್ರಿ. ಹೋಳ್ಗಿ ಎಡಿ ಪುರ್ತಕ್ ಮಾಡಂದ್ರಿ ಅತ್ತಿಯಾರ. ಅನ್ನ, ಬದ್ನಿಕಾಯಿ ಪಲ್ಯ, ಹೋಳ್ಗಿ, ಸಾರು ಮಾಡೇನ್ರಿ. ಈಗ ಆ, ದೌಡ ಮಾಡೋಣ ಆತಾರ್ರಿ ಅತ್ತಿಯಾರ ಪೂಜೆನ. ಮತ್ತೆಲ್ಲರೂ ಮಾಡುವರ ಬಡ ಬಡ ಪೂಜೆ ಮಾಡಿ ಆ, ಉಡಿ ತುಂಬ್ರಿ ಸಂಜೆ ಮುಂದೆ ಆತೈತ್ರಿ. ಹಂಗಾಗಿ ಎಡಿ ಪೂರ್ತಕಷ್ಟೇ ಹೋಳ್ಗಿ ಮಾಡೇನ್ರಿ ಚಿಗವ್ರ.
ಮತ್ತೇನಾರು ಇದ್ರೆ ಹೇಳ್ರಿ, ಮತ್ತೆ ನಾ ಮಾಡ್ತೇನೆ.
ಏನಿಲ್ಲ ಆಡ್ ಚಿಗವ್ರ, ನೀವು ಪೂಜಾ ಮಾಡಿದ್ರಿ ಹೇಳ್ರಿ ಸಾಕ್ರಿ. ಇಲ್ಲ, ಬರ್ತೇನೆ ಬರ್ತೇನೆ ಅಂತ ಪಾಪ ಅವ್ರ ಹಬ್ಬದ ಮುಂದೆ ಬ್ಯಾಡ್ ತೋರಿ ಕಳ್ಸುದು, ಹಬ್ಬ ಮುಗಿಸ ಕಳಿಸ್ತೀವಿ ಅಂತಂದ್ರಂತ್ರಿ ಅತ್ತಿಯಾರ ಅವ್ರು. ಅನ್ನಾರ ನೀನೆ ಅಂದ್ರನ್ರಿ ನಿಮ್ಮ ಮುಂದೆ?
ಹ್ಞೂ, ಬರತ್ಲೆ ಅನ್ನಲ್ ಮತ್ತೆ ಬರತ್. ನಾ ಸುಳ್ಳ ಹೋದ್ ನೋಡ್ಬೇವ, ಕಳಿಸ್ತಾರಂತ ಹೋದೆ, ಸುಮ್ಮನೆ ಒಲ್ಲೆ ಅಂದ್ ಬಿಟ್ಟಿದ್ರೆ ಸುಮ್ಮನೆ ಹೋಗೋದಾರ ಬಿಡ್ತಿದ್ನ್ಯಾ ಅನ್ನ. ಯಾಕೆ ಹೊಲ್ದಕ್ ಬಿಡಪ್ಪ, ಮತ್ತೆ ಹುಡುಗಿ ಬರ್ತೇನೆ ಅಂದಿದ್ದಕ್ಕೆ ನೀವು ಓದಿ ಮತ್ತೆ ಅವ್ರ ಮನ್ಯಾಗ ಹಬ್ಬದ ಮುಂದೆ ಕಳ್ಸಾಕ ಅವ್ರಿಗೂ ಮತ್ತೆ ಇದಾಗಕತಿ, ಇರುವಲ್ಲಾಕ್ ಬಿಡು, ಮತ್ತೆ ನಾಳೆ ಬರ್ತಾಳ ಅಂತ ಅಂದೆ ನಾನು.
ಇಲ್ಲ ಬಿಡ್ರಿ ಅತ್ತಿಯಾರ, ಮತ್ತೆ ಅವರು ಹಬ್ಬದ ಮುಂದಾರ ಹೆಂಗೆ ಕಳಿಸ್ತಾರ? ಇನ್ನೂ ಚಿಗವ್ರು ಇರ್ತಾರಲ್ರಿ, ಬೆಟ್ಟ ಕಾಳ ಬಂದು.
ಅದ ಬಟ್ ನಾವೇನು ಬಾ ಅಂದಿಲ್ವಾ, ಮತ್ತೆ ಮುಗಿಸ್ಕೊಂಡ ಬಾ ಹಬ್ಬ, ಹೆಂಗೂ ಕಾಲಾಗ ಐತಿ ಹಬ್ಬ ಅಂತಂದ್ವಿ. ಮತ್ತೆ ಆಕಿನ ಚಿಗವಾರ ಬಂದಾರ ತೋರಿ, ಇಲ್ರಿ ಬೆಟ್ಟ ಬರ್ತೇನೆ ಬರಾಕ, ಮತ್ತೆ ಹೊಳ ಮಳ ಮತ್ತೆ ಪಾಪ ಹೋಗಿದಾರ ಅಂತ ಇದು ಮಾಡಿಲ್ಲ ಆಕಿ. ಇಲ್ಲ ಅವ ಇರ್ತಾಳ ಆಕಿ ಇರಾಕಂತ ಬಂದಾಳ ಅಂತಂದೆ.
ಚಲೋ ಆತಾಳ್ರಿ ಅತ್ತಿಯಾರ. ತುಳಸಿ ಲಗ್ನಕ್ಕೆ ರೀ ನಾವು ಎಡಿಗೆ ಅನ್ನ, ಬದ್ನಿಕಾಯಿ ಪಲ್ಯ, ಆಮೇಲೆ ಹೋಳ್ಗಿ, ಸಾರು ಮಾಡಿರ್ತೇವೆ ರೀ. ನಿಮ್ಮ ನೀವು ನಿಮ್ಮ ಮನೆಯೊಳಗೆ ಯಾವ ರೀತಿ ನೈವೇದ್ಯದ ಅಡುಗೆಗಳು ಮಾಡ್ತೀರಿ ಅಂತ ಕಮೆಂಟ್ ಮೂಲಕ ತಿಳಿಸ್ರಿ. ಇವತ್ತಿನ ಕತೆ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ. ಯಾರು ಹೊಸ ಚಾನಲ್ ನೋಡತ್ತೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಆಮೇಲೆ ತುಳಸಿ ಪೂಜೆದ್ದು ಬರ್ತೈತ್ರಿ, ಯಾರೂ ಮಿಸ್ ಮಾಡಕ್ಕೆ ಹೋಗ್ಬಿಡ್ರಿ. ನೋಡ್ರಿ, ಯಾವ ವಿಡಿಯೋಗಳನ್ನು ಹಾಕ್ತೀನಿ ರೀ. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.